ಗೀತಾಪ್ರಿಯ ನೇತೃತ್ವದ ಗೈಡ್ಸ್ ಪಡೆ ಮುಖ್ಯ ಅತಿಥಿಗಳಿಗೆ ತಮ್ಮ ಗೌರವ ವಂದನೆಯನ್ನ ಅತ್ಯಂತ ಶಿಸ್ತುಬದ್ಧವಾಗಿ ಸಲ್ಲಿಸಿ ಮುನ್ನಡೆಯನ್ನು ಸಾಗ್ತಾ ಇದೆ.
ಸೇವೆಗಾಗಿ ಸೇವೆಗಾಗಿ ಬಾಳು ಎನ್ನುವ ಸಂದೇಶ ಬೀರುವ ಭಾರತ ಸೇವಾದಳದ ಸರ್ಕಾರಿ ಪ್ರೌಢಶಾಲೆ ಮಾಜಿ ಪುರಸಭೆಯ ಪಡೆ ಸಿಂಧು ನೇತೃತ್ವದಲ್ಲಿ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗಿದೆ.
ಇದೀಗ ವೇದಿಕೆಯತ್ತ ಮಾನ್ಯರನ್ನ ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು, ಸಾರಥಿ ವೆಂಕಟೇಶ್ ಅವರು ಕರೆ ತರ್ತಾ ಇದ್ದಾರೆ.
ಹಲವು ಕೊಂಬೆಗಳು ಚಾಚಿಕೊಂಡರು ಮರಕ್ಕೆ ಬುಡವೊಂದೇ, ಸಾವಿರ ನದಿಗಳು ಹೇಗೆ ಹರಿಯದೋ ಕೂಡುವ ಕಡಲೊಂದೇ ಎನ್ನುವ ಕವಿವಾಣಿಯಂತೆ ನಮ್ಮೆಲ್ಲರಲ್ಲಿ ದೇಶ ಬೇರೆ ಭಾಷೆ ಬೇರೆ ಆಗಿದ್ದರೂ ನಮ್ಮೆಲ್ಲರಲ್ಲಿ ಒಂದೇ ಮಂತ್ರ, ಅದು ವಂದೇ ಮಾತರಂ. ನಮ್ಮ ಹೆಮ್ಮೆಯ ಭಾರತೀಯ ತತ್ವ, ನಾವೆಲ್ಲರೂ ಭಾರತೀಯರು ಎನ್ನುವ ತತ್ವ.
ಭಾರತವನ್ನು ಸಾರ್ವಭೌಮ, ಜಾತ್ಯತೀತ ಮತ್ತು ಪ್ರಜಾಪ್ರಭುತ್ವ ರಾಷ್ಟ್ರವನ್ನಾಗಿ ಘೋಷಿಸಿದಂತಹ ಶುಭ ದಿನದಂದು ಇಂದಿನ ಧ್ವಜಾರೋಹಣವನ್ನು ನೆರವೇರಿಸಿ ಮಾನ್ಯರು ಎಲ್ಲ ಪಡೆಗಳನ್ನು ವೀಕ್ಷಿಸಿ ಅವರಿಗೆಲ್ಲ ಗೌರವ ಅಭಿರಕ್ಷೆಯನ್ನು ನೀಡಿ ಶುಭ ಹಾರೈಸಿ ಇದೀಗ ಮಾನ್ಯರನ್ನ ವೇದಿಕೆಯತ್ತ ಕರೆತರ್ತಾ ಇದ್ದಾರೆ. ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು, ಸಾರಥಿ ವೆಂಕಟೇಶ್ ಅವರು. ಇಂದು ಎಲ್ಲೆಲ್ಲೂ ತ್ರಿವ- ತ್ರಿವರ್ಣ ಧ್ವಜದ ವೈಭವ. ಭಾರತಾಂಬೆಗೆ ನಮಿಸುವ ಶುಭ ದಿನ. ಪಥಸಂಚಲನಕ್ಕಾಗಿ ಮುಖ್ಯ ಅತಿಥಿಗಳ ಅನುಮತಿಯನ್ನು ಪಡೆದು ಎಲ್ಲ ಪಡೆಗಳನ್ನು ಸಜ್ಜುಗೊಳಿಸಿ ಆದೇಶವನ್ನು ನೀಡಲಿಕ್ಕೆ ಪರೇಡ್ ಕಮಾಂಡರ್ ಶಶಿಕುಮಾರ್ ಅವರು ತಮ್ಮ ಸ್ವಸ್ಥಾನಕ್ಕೆ ತೆರಳ್ತಾ ಇದ್ದಾರೆ.
ಏ ಏ, ಸ್ವಲ್ಪ ಅಕ್ಕ. ಜೈ ಭೀಮ್, ಜೈ ಭೀಮ್,
ಜೈ ಜೈ ಭೀಮ್, ಜೈ ಜೈ ಭೀಮ್.
ಹಾ, ಕರೆಕ್ಟ್. ಬೋಲಾ ಫುಲೆ ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಬೋಲೋ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್,
ಜೈ. ಜೈ. ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್,
ಜೈ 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 ಭೀಮ್,
ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್.
ಜೈ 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 ಭೀಮ್,